ಎಲ್ರಿಗೂ ನಮಸ್ತೆ. ನಾನಿವತ್ತು ಜೋಳದ ರೊಟ್ಟೆಗೆ ಜುನ್ಕ ಮಾಡ್ತಾಯಿದ್ದೀನಿ ಈ ಕಡಲೆ ಹಿಟ್ಟಿಂದ. ಇವಾಗ ಇದು ತುಂಬ ಟೇಸ್ಟು ತಿನ್ನೋದಕ್ಕೆ. ಹಲವಾರು ಥರ ಜುನ್ಕ ನಾವು ಅಪ್ಲೋಡ್ ಮಾಡಿದ್ದೀವಿ, ತೊಗರಿಬೇಳೆ ಜುನ್ಕ ಅದೆಲ್ಲ. ಇವಾಗ ಒಂದು ಜಾರಿಗೆ ಅಥವಾ ಕುಟಾಣಿ ಇದ್ರೂ ಕುಟ್ಕೋಬೋದು. ಜಾರಿಗೆ ಸ್ವಲ್ಪ ಕೊಬ್ಬರಿ ತೆಂಗಿನಕಾಯಿ ತುರಿ ಹಾಕೋಣ. ಇದು ಸ್ವಲ್ಪ ತೆಂಗಿನಕಾಯಿ ತುರಿ ಜಾಸ್ತಿ ಇದ್ದರೆ ಚೆನ್ನಾಗಾಗುತ್ತೆ. ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಸಪ್ಪೆ ಇದೆ ಇದು, ತುಂಬ ಖಾರ ಇದ್ದರೆ ಚೆನ್ನಾಗಿ ಅನಿಸಲ್ಲ, ಖಾರ ಜಾಸ್ತಿ ತಗೊಳಲ್ಲ ಅದು ಪಲ್ಯ. ಹಾಗಾಗಿ ಇಲ್ಲಿ ನಾನು ಸಪ್ಪೆ ಇರೋ ಒಂದು ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಶುಂಠಿ, ಸ್ವಲ್ಪನೇ ಶುಂಠಿ, ಒಂದು ಐದರಿಂದ ಆರು ಎಸ್ಲು ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕೋಣ. ಈಗ ಒಂದು ಸ್ಪೂನು ಜೀರಿಗೆ ಹಾಕೋಣ, ಒಂದೂವರೆ ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಇದನ್ನು ತರಿ ತರಿಯಾಗಿ ರುಬ್ಕೊಂಬಿಡೋಣ. ಇವಾಗ ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಂಬಿಡೋಣ. ಈ ಥರ ತರಿ ತರಿಯಾಗಿ ಪುಡಿ ಮಾಡಿದ್ದೀನಿ. ಕುಟಾಣಿ ಇದ್ರೂ ಕುಟ್ಕೊಳ್ಬೋದು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಬೇಕಾದ್ರೆ ಹಾಕಿದ್ರೂ ನಡೆಯುತ್ತೆ, ಅದು ತರಿ ತರಿಯಾಗಿ ಬರುತ್ತೆ. ಇವಾಗ ಇವಾಗ ಇದು ಕಡಲೆ ಹಿಟ್ಟು ಹಾಕ್ಯಂತ ಇದ್ದೀನಿ. ಒಂದು ಬಟ್ಲಿದೆ ಜರಡಿ ಹಿಡ್ದಿರೋದು ಹಾಕ್ಕೊಂಬಿಟ್ಟು ಇದಕ್ಕೆ ಇದೇ ಬಟ್ಲಲ್ಲಿ ಒಂದು ಬಟ್ಲು ನೀರು ಹಾಕಿಬಿಡೋಣ. ಒಂದು ಬಟ್ಲು ನೀರು ಸೇರಿಸಿ ಸ್ವಲ್ಪ ಕಲಸೋಣ, ಗಂಟಿಲ್ದಂಗೆ ಕಲಸೋಣ. ಇವಾಗ ಗಂಟಿಲ್ದಂಗೆ ಕಲಸಿದ್ದೀನಿ. ಒಂದು ಬಟ್ಲು ನೀರನ್ನು ಪೂರ್ತಿ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡೋಣ. ಇವಾಗ ಕಲಸಿದ್ದೀನಿ. ಇವಾಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟಿಂದ ಆದ್ದರಿಂದ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಟೇಸ್ಟ್ ಆಗುತ್ತೆ. ಇವಾಗ ಎಣ್ಣೆ ಕಾದಿದೆ. ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕೋಣ. ರುಬ್ಬೋದಕ್ಕೂ ಜೀರಿಗೆ ಹಾಕಿದ್ದೀನಿ. ಇವಾಗಲೂ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಮುಕ್ಕಾಲು ಸ್ಪೂನ್ ಜೀರಿಗೆನ ಹಾಕೋಣ. ಹಾಕಿಬಿಟ್ಟು ಚೆನ್ನಾಗಿ ಸಾಸಿವೆ ನಮಗೆ ಚೆನ್ನಾಗಿ ಸಿಡಿಲಿ. ಸಾಸಿವೆ ಚೆನ್ನಾಗಿ ಸಿಡಿದಿದೆ. ಚೆನ್ನಾಗಿ ಸಿಡಿದಷ್ಟು ಸಿಡಿದ್ರೆ ಸಾರಲ್ಲಿ ಪಲ್ಯ ಆಗಲಿ ಯಾವುದ್ರಲ್ಲೆಲ್ಲ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿ ಸಿಗುತ್ತೆ. ಅದನ್ನು ನಾವು ತಿಂತ ಸಾಸಿವೆ ಸಿಕ್ಕಾಗ ತುಂಬ ಚ ಟೇಸ್ಟ್ ಇರುತ್ತೆ. ಚೆನ್ನಾಗಿ ಸಿಡಿದಿದೆ. ಇವಾಗ ಸ್ವಲ್ಪ ಈರುಳ್ಳಿ ಹಾಕ್ಬಿಡೋಣ. ಎರಡು ಗಡ್ಡೆ ಈರುಳ್ಳಿ ಇದೆ. ಈರುಳ್ಳಿ ಇದಕ್ಕೆ ಎಷ್ಟು ಹಾಕಿದ್ರೂ ಟೇಸ್ಟ್ ಆಗುತ್ತೆ.
ಫ್ರೆಶ್ ಕರಿಬೇವಿದ್ರೂ ಹಾಕ್ಕೊಳ್ಬೋದು, ಹಾಕ್ಯಂದ್ರೆ ತುಂಬ ಚೆನ್ನಾಗಾಗುತ್ತೆ. ನಮ್ಮಲ್ಲಿ ಖಾಲಿ ಆಗಿಬಿಟ್ಟಿದೆ. ಇವಾಗ ಇದು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ, ಸಾಕಷ್ಟು ಫ್ರೈ ಆದರೆ ಇವಾಗ ರುಬ್ಬಿರೋ ಒಂದು ತೆಂಗಿನಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಸಣ್ಣ ಉರಿನಲ್ಲಿ ಒಂದು ನಿಮಿಷ ಫ್ರೈ ಮಾಡೋಣ. ಇದನ್ನು ಎರಡು ನಿಮಿಷ ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕಾಗುತ್ತೆ. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೂ ಹಾಕ್ಕೊಳ್ಬೋದು. ಇವಾಗ ಇನ್ನೊಂದು ನಿಮಿಷ ಫ್ರೈ ಮಾಡೋಣ, ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾವು ಏನು ಒಂದು ಬಟ್ಲು ಕಡಲೆ ಹಿಟ್ಟು ತೊಗೊಂಡಿದ್ವು, ಅದಕ್ಕೊಂದು ಬಟ್ಲು ನೀರು ಹಾಕಿದ್ವಿ. ಇವಾಗ ಇದಕ್ಕೆ ನಾನು ಎರಡು ಬಟ್ಲು ನೀರನ್ನು ಸೇರಿಸ್ತಾ ಇದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಉಪ್ಪನ್ನು ಇವಾಗಲೇ ಹಾಕ್ಕೊಂಬಿಡೋಣ. ಸ್ವಲ್ಪ ಹಾಕೋಣ, ಬೇಕಂದರೆ ನೋಡಿ ಹಾಕ್ಕೊಳ್ಳೋಕೆ ಬರುತ್ತೆ. ಇದು ನಮಗೆ ಸ್ವಲ್ಪ ಕುದೀಲಿ. ಇವಾಗ ಸ್ವಲ್ಪ ಹೊಸದೇ ಹುಣಸೆಹಣ್ಣಿತ್ತು, ಸ್ವಲ್ಪ ಇಷ್ಟು ಮೂರು ಬೊಟ್ಟು ನೆನೆಸಿದ್ದೀನಿ. ಇವಾಗ ಇದನ್ನು ಹಾಕೋಣ. ಟೇಸ್ಟ್ ನೋಡ್ಕೊಂಡು ಗೊತ್ತಾಗುತ್ತೆ ಉಪ್ಪು ಎಲ್ಲ ನಮಗೆ ಕರೆಕ್ಟ್ ಆಗಿದೆ. ಸ್ವಲ್ಪ ಸ್ವಲ್ಪ ಬೆಲ್ಲ ಕರಗಿ ಕುದೀಲಿ. ಇದು ನಮಗೆ ಕುದೀತಾ ಇದೆ. ಇವಾಗ ಚೆನ್ನಾಗಿ ಕುದ್ದಿದೆ. ಸ್ವಲ್ಪ ಹಿಂಗೆ ಹಾಕ್ಬಿಡೋಣ. ಹಿಂಗು ಮತ್ತು ಸ್ವಲ್ಪ ಕಾಳುಮೆಣಸು, ಕಡಲೆ ಹಿಟ್ಟು ಹೆವಿ ಆದ್ದರಿಂದ ನಾನು ಸ್ವಲ್ಪ ಒಂದು ಕಾಲು ಸ್ಪೂನು, ಕಾಲು ಸ್ಪೂನಿಗಿಂತ ಸ್ವಲ್ಪ ಕಡಿಮೆ ಕಾಳುಮೆಣಸು ಪುಡಿ ಹಾಕ್ತಾಯಿದ್ದೀನಿ. ಅದು ತರಿ ತರಿಯಾಗಿ ಕುಟ್ಟಿ ಪುಡಿ ಮಾಡಿರೋದು ಹಾಕಿದ್ದೀನಿ. ಇವಾಗ ಕಂಪ್ಲೀಟ್ ರೆಡಿ ಆಗಿದೆ. ಇವಾಗ ಮಿಕ್ಸ್ ಮಾಡಿರೋ ಕಡಲೆ ಹಿಟ್ಟನ್ನು ಹಾಕ್ಕೊಂಬಿಡೋಣ. ಮಿಕ್ಸ್ ಮಾಡ್ತಾ ನಾವು ಪುಡಿನೂ ಹಾಕ್ಕೊಳ್ಬೋದು. ತುಂಬ ಕೊಬ್ಬರಿ ತುರಿ ಎಲ್ಲ ಹಾಕಿರೋದ್ರಿಂದ ಗಂಟೇನಾಗಲ್ಲ. ಬಿಗಿನರ್ಸ್ ಇರ್ತಾರಲ್ಲ ಅವರು ನೋಡ್ತಾರೆ, ಅವ್ರಿಗೆ ಗೊತ್ತಾಗಲ್ಲ ಅಂತ ನಾನು ಈ ಥರ ಕಲಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ಅಳತೆ ಮಾತ್ರ ಇಷ್ಟೇ ನೀರು. ಹಾಗೇನೂ ಇಟ್ಟು ನಾವು ಮುದ್ದೆಗೆ ಯಾವ ಥರ ಉದುರಿಸ್ತೀವೋ ಆ ಥರ ಉದುರಿಸ್ಕೊಂಡು ಹಂಗೆ ಕುಡಿಸ್ಬಿಟ್ರೆ ಗಂಟು ಆಗಲ್ಲ, ಏನಿಲ್ಲ. ಇವಾಗ ನಿಧಾನ ಉರಿನಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡಿ ಕುದೀಲಿ ಸ್ವಲ್ಪ. ಇದು ನಮಗೆ ಮಿಕ್ಸ್ ಮಾಡೋಣ. ಇವಾಗ ಕುದಿಯೋಕ್ಕೆ ಶುರು ಮಾಡಿದೆ. ಉಪ್ಪು ಕಡಿಮೆ ಆಗಿದೆ, ಸ್ವಲ್ಪ ಪುಡಿ ಉಪ್ಪನ್ನೇ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಕುದೀಲಿ ನಮಗೆ. ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದು ಪ್ಲೇಟಿಗೆ ಎಣ್ಣೆ ಹಚ್ಕೊಂಬಿಡೋಣ. ಹಾಗೇನಾದರೂ ಹಾಕ್ಕೊಂಡು ತಿನ್ಬೋದು. ನಾವೆಲ್ಲರೂ ಹೊರಗಡೆ ಹೋಗ್ತೀವಿ ಅಂದರೆ ಪೀಸ್ ಕಟ್ ಮಾಡಿದರೆ ತುಂಬ ಚೆನ್ನಾಗಿ ತಗೊಂಡು ಹೋಗೋಕೆ ಎಲ್ಲ ಎಲ್ಲ ಕ್ಲೀನಾಗಿ ಸ್ವಲ್ಪ ಒಂದು ಪ್ಲೇಟಿಗೆ ಎಣ್ಣೆ ಸವರ್ಬಿಡೋಣ. ಇವಾಗ ಚೆನ್ನಾಗಿ ಬೆಂದಿದೆ. ಮೂರಿಂದ ನಾಲ್ಕು ನಿಮಿಷ ಕಟ್ಲೆಟ್ ಚೆನ್ನಾಗಿ ಬೇಯಬೇಕು ನಮಗೆ. ತುಂಬ ಚೆನ್ನಾಗಿ ಬೆಂದಿದೆ ಅನಿಸ್ತತೆ. ಈ ಟೈಮಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ನಾವೇನು ಕೊಬ್ಬರಿ ತುರಿ ಎಲ್ಲ ಮಿಕ್ಸಿ ಮಾಡ್ಕೊಂಡು ಅದಕ್ಕೂ ಹಾಕ್ಬೋದು. ನಾನು ಇವಾಗ ಹಾಕ್ತಾಯಿದ್ದೀನಿ.
ಇವಾಗ ಎಲ್ಲ ಮಿಕ್ಸ್ ಮಾಡೋಣ. ಸಣ್ಣ ಉರಿನಲ್ಲೇ ಇದೆ, ಮೀಡಿಯಮ್ ಉರಿನಲ್ಲಿ ತುಂಬ ಚೆನ್ನಾಗಿ ಬೇಯಬೇಕು. ಬೆಂದಷ್ಟು ಟೇಸ್ಟ್ ಬರುತ್ತೆ. ನೀರು ಬತ್ತಿದೆ ಆದ್ರೂ ಬೆಂದಿರಲ್ಲ. ಹಾಗಾಗಿ ಇಲ್ಲಿ ನಾನು ಸಣ್ಣ ಉರಿನಲ್ಲೇ ಬಿಟ್ಟು ಈ ಥರ ಮಿಕ್ಸ್ ಮಾಡ್ತಾ ಇದ್ದರೆ ಬೇಯುತ್ತೆ ತುಂಬ ಚೆನ್ನಾಗಿ. ಇವಾಗ ಕೊತ್ತಂಬರಿ ಪುಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಸಾರಿ, ಕೊತ್ತಂಬರಿ ಸೊಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನು ಕೊತ್ತಂಬರಿ ಪುಡಿ ಅಂದ್ಬಿಟ್ಟೆ. ಇವಾಗ ಇದು ರೆಡಿ ಆದಂಗೆ ನಾನು ಮುಚ್ಚಳ ಮುಚ್ಚಿಬಿಟ್ಟು, ಮುಚ್ಚಳ ಮುಚ್ಚ ಹಾಕೋದೇನು ತೋರಿಸ್ಲಿಲ್ಲ, ಮುಚ್ಚಳ ಮುಚ್ಚಿಬಿಟ್ಟು ಸಣ್ಣೂರಿನಲ್ಲಿ ಚೆನ್ನಾಗಿ ಮಾಗಕ್ಕೆ ಬಿಟ್ಟಿದ್ದೆ. ಹಿಂಗಾದರೆ ತುಂಬ ತಡೆಯುತ್ತೆ, ನಾವು ಎರಡು ದಿನ ಇಟ್ಕೊಂಡು ಉಪಯೋಗಿಸ್ಬೋದು. ಇವಾಗ ಹಿಟ್ಟು ಹಾಕಿದ ಮೇಲೆ ನಾನು ಇದರಿಂದ ಆರು ಏಳೆಂಟು ನಿಮಿಷ ಚೆನ್ನಾಗಿ ಸಣ್ಣೂರಿನಲ್ಲೇ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಎಣ್ಣೆ ಹಚ್ಚಿರೋ ಒಂದು ಗ್ಯಾಸ್ ಆಫ್ ಮಾಡಿಬಿಡೋಣ. ಗ್ಯಾಸ್ ಆಫ್ ಮಾಡಿಬಿಟ್ಟು ನಾವು ಎಣ್ಣೆ ಹಚ್ಚಿರೋ ಪ್ಲೇಟಿಗೆ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಸ್ವಲ್ಪ ಸಮ ಮಾಡೋಣ ಇದನ್ನೆಲ್ಲ ಕ್ಲೀನಾಗಿ. ಇವಾಗ ಸಮ ಮಾಡಿದ್ದೀನಿ. ನಾವು ಇದಕ್ಕೆ ಇನ್ನೂ ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ಕೊಂಬಿಡೋಣ. ಮೇಲೆ ಸ್ವಲ್ಪ ಪೀಸ್ ಕಟ್ ಮಾಡೋದ್ರಿಂದ ಚೆನ್ನಾಗಿ ಅನ್ನಿಸ್ತದೆ. ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಬಿಳಿ ಎಳ್ಳು ಹಾಕ್ಬಿಡೋಣ. ತಿನ್ಬೇಕಾದ್ರೆ ಬಾಯಿ ಸಿಕ್ಕಾಗ ಚೆನ್ನಾಗಾಗುತ್ತೆ. ಬೇಕಂದರೆ ಒಗ್ಗರಣೆಗೂ ಹಾಕ್ಕೊಳ್ಬೋದು ಬಿಳಿ ಎಳ್ಳು, ಟೇಸ್ಟ್ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಹಾಕಿದ ಮೇಲೆ ಸ್ವಲ್ಪ ಒತ್ತಣ. ಈಗ ನಾನು ಕೈಯಲ್ಲೇ ಒತ್ತುತ್ತೀನಿ. ಸ್ವಲ್ಪ ತಣ್ಣೀರ ಕೈ ಹತ್ಕೊಂಬಿಟ್ಟು, ತುಂಬ ಏನು ಸುಡೋದಿಲ್ಲ, ಇದೆ ಕ್ಲೀನಾಗಿ ಒತ್ತಿದ್ದೀನಿ. ಸ್ವಲ್ಪ ಇದು ಒಂದು ಹತ್ತು ನಿಮಿಷ ತಣ್ಣಗೆ ಹಾಕಿ ಬಿಟ್ಬಿಡೋಣ. ಇವಾಗ ಸ್ವಲ್ಪ ತಣ್ಣಗಾಗಿದೆ, ಇನ್ನು ಬಿಸಿ ಸ್ವಲ್ಪ ಬಿಸಿನೇ ಇದೆ. ಕಟ್ ಮಾಡೋಣ. ಇವಾಗ ಪೀಸ್ ಕಟ್ ಮಾಡ್ಕೊಂಬಿಡೋಣ. ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೊಂಬಿಡೋಣ. ತುಂಬ ಬೇಗನೆ ತಣ್ಣಗೂ ಆಗುತ್ತೆ ಈ ವಾತಾವರಣಕ್ಕೆ. ಸ್ವಲ್ಪ ಇನ್ನು ಸ್ವಲ್ಪ ತಣ್ಣಗಾಗಬೇಕು. ಇವಾಗ ರೊಟ್ಟಿ ಜೊತೆಗೆ ಸರ್ವ್ ಮಾಡ್ಕೊಂಬಿಡೋಣ. ಕಟ್ ಮಾಡಿದ್ದೀನಿ. ಇವಾಗ ಇನ್ನು ಸ್ವಲ್ಪ ಬಿಸಿನೇ ಇದೆ. ಇವಾಗ ತೆಕ್ಕೊಂಬಿಡೋಣ. ಊಟ ಟೈಮ್ ಆಗಿದೆ. ಇವಾಗ ಊಟದ ತಟ್ಟೆಗೇ ಸರ್ವ್ ಮಾಡ್ಕೊಂಬಿಡೋಣ. ತುಂಬ ಟೇಸ್ಟ್ ಇರುತ್ತೆ. ಮತ್ತು ನಾವು ಯಾವ ಥರ ಪೀಸ್ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಇವಾಗ ಎರಡು ಪೀಸ್ ಹಾಕಿದ್ದೀನಿ, ಸಾಕು ಅನ್ನಿಸ್ತದೆ.
ಇವಾಗ ತುಂಬ ಏನಿದು ಖರ್ಚಾಗಲ್ಲ, ಒಂದು ಪೀಸು ಜೊತೆಗೆ ಯಾವ್ದಾದ್ರು ಪಲ್ಯ ಜೊತೆಗೆ ಒಂದು ಪೀಸ್ ಇದ್ದರೆ ಸಾಕಾಗುತ್ತೆ. ಇವಾಗ ನಾನು ಸ್ವಲ್ಪ ಚಟ್ನಿ ಪುಡಿನೂ ಹಾಕ್ಯಂತ ಇದ್ದೀನಿ. ಕೊಬ್ಬರಿ ಚಟ್ನಿ ಪುಡಿ ತುಂಬ ಟೇಸ್ಟ್ ಇದಂತೂ ಈ ವಾತಾವರಣಕ್ಕೆ. ಇದಕ್ಕೆ ಸ್ವಲ್ಪ ರೊಟ್ಟಿ ಹಾಕ್ಕೊಂಡ್ಬಿಡೋಣ, ಎರಡು ರೊಟ್ಟಿ. ನಾವು ಈ ಥರ ರೊಟ್ಟಿ ಪುಟ್ಟಿನಲ್ಲಿ ಹಾಕೋದು ಸ್ವಲ್ಪ ಗಾಳಿಗೆ ಇದ್ದರೆ ಮತ್ತು ಬೆಳಗ್ಗೆನೂ ತಿನ್ನೋಕ್ಕೆ ಬರ್ತವೆ, ಹಾಗಾಗಿ ಇಲ್ಲಿ ನಾನು ಪುಟ್ಟಿಗೆ ಹಾಕಿದ್ದೀನಿ. ಇವಾಗ ಜೋಳದ ರೊಟ್ಟಿ ಜೊತೆಗೆ ಸರ್ವ್ ಮಾಡ್ಕೊಂಬಿಡೋಣ ಜುನ್ಕ. ಮತ್ತು ಇಲ್ಲಿ ಸ್ವಲ್ಪ ಈ ಚಟ್ನಿ ಪುಡಿಗೆ ಮೊಸರು ಹಾಕ್ಕೊಂಬಿಡೋಣ, ತುಂಬ ಟೇಸ್ಟು. ಮೊಸರು ಅಥವಾ ತುಪ್ಪನೂ ಹಾಕ್ಕೋಬೋದು. ಮೊಸರು ಹಾಕಿದ್ದೀನಿ. ಇವಾಗ ಸ್ವಲ್ಪ ನಮಗೆ ಹುಣಸೆಕಾಯಿಂದು ತೊಕ್ಕಿದೆ, ಇದನ್ನು ಹಾಕ್ಕೊಂಬಿಡೋಣ, ಸಾಕು. ಇವಾಗ ಈರುಳ್ಳಿನ ಈ ಥರ ಸ್ವಲ್ಪ ತೊಳೆದು ಹಾಕ್ಯಂತೀನಿ. ಕೆಲವೊಂದು ಈರುಳ್ಳಿ ತುಂಬ ಖಾರ ಇರುತ್ತೆ, ಹಾಗಾಗಿ ಹಾಗೆ ತಟ್ಟೆನಲ್ಲಿ ಬಿಟ್ಬಿಡ್ತಾರೆ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ನೀರಲ್ಲಿ ಹಾಕಿ ತೊಳಿತೀನಿ, ಒಂದೇ ಸಲ ಸಾಕು. ತುಂಬ ಖಾರ ಇರುತ್ತೆ, ತಿನ್ನೋಕ್ಕಾಗಲ್ಲ. ಇಲ್ಲಿ ಸ್ವಲ್ಪ ಈರುಳ್ಳಿನೂ ಹಾಕ್ಕೊಂಡಿದ್ದೀನಿ. ಈ ಜುನ್ಕ ತುಂಬ ಈಸಿಯಾಗಿ ಮಾಡೋ ಅಂಥ ಜುನ್ಕ ಇದು, ತುಂಬ ಸುಲಭವಾಗೂ ಮಾಡ್ಬೋದು. ನಾನು ಬಿಗಿನರ್ಸ್ ಇರ್ತಾರೆ ಮಾಡೋರು ಕೆಲವ್ರಂತ ಹಿಟ್ಟು ಕಲಸಿ ತೋರಿಸಿದ್ದೀನಿ. ಹಾಗೇ ನಾವು ಒಗ್ಗರಣೆ ಮಾಡ್ಕೊಂಡು ನೀರು ಹಾಕಿ ಆದಮೇಲೆ ಹಿಟ್ಟು ಹಾಕ್ಯಂತಾನೆ ಕುಡ್ಸಿದ್ರೂ ಬರುತ್ತೆ. ಯಾವ ಥರ ಬೇಕಾದರೂ ಮಾಡ್ಬೋದು, ಒಂದು ಸಲ ಮಾಡಿ ರೂಢಿ ಆಗಿಬಿಟ್ರೆ. ಮತ್ತು ತಿನ್ನೋದಕ್ಕೂ ತುಂಬ ಟೇಸ್ಟು. ನಾವು ಹೊರಗಡೆ ಹೋಗ್ಬೇಕಂದ್ರೆ ಜುನ್ಕ ಒಂದು ಇದ್ದೇ ಇರುತ್ತೆ, ಪಲ್ಯಗಳ ಜೊತೆಗೆ ಚಟ್ನಿ ಪುಡಿ ಜುನ್ಕ ತುಂಬಾ ಟೇಸ್ಟ್ ಇದು. ನಾವು ಸ್ವಲ್ಪ ಹುಳಿ ಬೆಲ್ಲ ಹಾಕಿರೋದ್ರಿಂದ, ಹುಳಿ ಬೇಡ ಅಂದರೆ ಟೊಮೊಟೊನೂ ಹಾಕ್ಕೊಳ್ಬೋದು, ಅದೂ ಚೆನ್ನಾಗಾಗುತ್ತೆ. ಹಾಗಾಗಿ ಇಲ್ಲಿ ನಾವು ಮಾಡಿರೋ ಈ ಒಂದು ಜುನ್ಕದ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.